ಹಾಸನ ಜಿಲ್ಲೆಯಲ್ಲಿ ಇಂದು ಕೂಡ ಹೃದಯಾಘಾತದ ಸರಣಿ ಮುಂದುವರೆದಿದೆ. ಅರಸೀಕೆರೆ ತಾಲೂಕಿನ ಬೆಳಗಂಬ ಗ್ರಾಮದಲ್ಲಿ ರೈತ ಸುರೇಶ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಸೋಮವಾರ ಬೆಳಗಿನ ಜಾವ ನಿದ್ದೆಯಲ್ಲಿದ್ದಾಗ ಸುರೇಶ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ತೀವ್ರ ಎದೆನೋವಿನಿಂದ ಬಳಲಿ ನರಳಾಡಿ ರೈತ ಮಲಗಿದ್ದಲ್ಲೇ ಸಾವನ್ನಪ್ಪಿದ್ದಾರೆ. ಧಾರವಾಡದಲ್ಲಿ ಮಹಿಳೆ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಯಾದವಾಡ ಗ್ರಾಮದ ನಿವಾಸಿ 56 ವರ್ಷದ ಶಾಂತವ್ವ ಸದ್ಯ ಹಾರ್ಟ್ ಅಟ್ಯಾಕ್ಗೆ ಮೃತಪಟ್ಟಿದ್ದಾರೆ. ನಿನ್ನೆ ಮಗಳನ್ನ ಗಂಡನ ಮನೆಯಿಂದ ಕರೆದುಕೊಂಡು ಬರಲು ಇನ್ನು ಹೆಬ್ಬಳ್ಳಿ ಗ್ರಾಮಕ್ಕೆ ಬಂದಿದ್ದ ಶಾಂತವ್ವಗೆ ತೀವ್ರ ಎದೆನೋವು ಕಾಣಿಸಿಕೊಂಡಿತ್ತು. ಕುಟುಂಬಸ್ಥರು ಶಾಂತವ್ವಳನ್ನ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಇಂದು ಶಾಂತವ್ವ ಹೃದಯಾಘಾತದಿಂದ ಅಸುನೀಗಿದ್ದಾರೆ. ತುಮಕೂರಿನಲ್ಲಿ ಹೃದಯಾಘಾತಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಹನುಮಂತಪುರ ನಿವಾಸಿಗಳಾದ 31 ವರ್ಷದ ಜಯಂತ್ ಹಾಗೂ 52 ವರ್ಷದ ಶ್ರೀಧರ್ ಎನ್ನುವವರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಜಯಂತ್ ನಿನ್ನೆ ರಾತ್ರಿ ಮನೆಯಲ್ಲಿ ಮಲಗಿದ್ದಾಗಲೇ ತೀವ್ರ ಎದೆನೋವಿನಿಂದ ಒದ್ದಾಡಿದ್ದಾರೆ. ತಕ್ಷಣವೇ ಕುಟುಂಬಸ್ಥರು ತುಮಕೂರಿನ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಷ್ಟೊತ್ತಿಗಾಗಲೇ ಜಯಂತ್ನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇನ್ನು ಶ್ರೀಧರ್ ನಿನ್ನೆ ಬೆಳಗ್ಗೆ ಟೀ ಕುಡಿದು ನಂತರ ಚಿಕನ್ ಅನ್ನ ತಂದು ಮನೆಗೆ ತಂದು ಕೊಟ್ಟಿದ್ರು. ಮನೆಗೆ ಬಂದ ಶ್ರೀಧರ್ಗೆ ಎದೆನೋವು ಕಾಣಿಸಿಕೊಂಡಿತ್ತು. ತಕ್ಷಣವೇ ಕುಸಿದು ಬಿದ್ದಿದ್ದಾರೆ. ಅದಾದ ನಂತರ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಯ್ತು. ಆದರೆ ಅಷ್ಟರಲ್ಲಿ ವೈದ್ಯರು ಮೃತಪಟ್ಟಿದ್ದಾರೆ ಅನ್ನೋದಾಗಿ ಸ್ಪಷ್ಟಪಡಿಸಿದ್ದಾರೆ. ಶಬ್ದ ಮಾಲಿನ್ಯ ನಿಯಂತ್ರಣ ಸಂಬಂಧ ಸುಪ್ರೀಂ ಕೋರ್ಟ್ ನಿಯಮ ರೂಪಿಸಿದೆ ಅಂತ ಶಿವಮೊಗ್ಗದಲ್ಲಿ ರಾಷ್ಟ್ರ ಬಳಗದ ಮುಖಂಡ ಕೆಎಸ್ ಈಶ್ವರಪ್ಪ ಪ್ರತಿಕ್ರಿಯಿಸಿದರು. ಹಗಲು ವೇಳೆ 50 ಡೆಸಿಬಲ್, ಇನ್ನು ರಾತ್ರಿ 45 ಡೆಸಿಬಲ್ ಇರಬೇಕು ಅನ್ನೋದಾಗಿ ಸುಪ್ರೀಂ ಕೋರ್ಟ್ ಸೂಚಿಸಿದೆ. ಮಹಾರಾಷ್ಟ್ರದಲ್ಲಿ ನಿಯಮ ಉಲ್ಲಂಘಿಸಿದ 1500ಕ್ಕೂ ಹೆಚ್ಚು ಧ್ವನಿವರ್ಧಕ ಮಸೀದಿಗಳಿಂದ ತೆರವುಗೊಳಿಸಲಾಗಿದೆ. ಆದರೂ ಬಹಳಷ್ಟು ಕಡೆ ಧ್ವನಿವರ್ಧಕ ಹಾವಳಿ ಮುಂದುವರೆದಿದೆ. ಇನ್ನು ತಂತ್ರಜ್ಞಾನದ ಪರಿಣಾಮ ಮೊಬೈಲ್ ಆಪ್ ಮೂಲಕ ಅಜಾನ್ ಕೇಳಲು ಅವಕಾಶ ಇದೆ. ತಮಿಳುನಾಡಿನ ತಿರುವೆಲ್ನೇರಿಯ ಈ ತಂತ್ರಜ್ಞಾನವನ್ನ ಬಳಸಿ ಅಜಾನ್ ಅನ್ನ ಕೂಗ್ಲಾಗುತ್ತೆ. ಇದರಿಂದ ಮುಸ್ಲಿಮರಿಗೆ ಸಂದೇಶ ನೀಡಲು ಆಗುತ್ತೆ. ಜೊತೆಗೆ ಈ ತರ ಧರ್ಮೀಯರಿಗೆ ತೊಂದರೆಯಾಗೋದು ತಪ್ಪುತ್ತೆ. ಇನ್ನು ರಾಜ್ಯದಲ್ಲಿ ಅಳವಡಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಬೇಕು ಅನ್ನೋದಾಗಿ ಹೇಳಿದ್ರು.
ಶಬ್ದ ಮಾಲಿನ್ಯ ನಿಯಂತ್ರಣ ಮಾಡೋ ದಿಕ್ಕಿನಲ್ಲಿ ಅನೇಕ ಮಾನದಂಡಗಳನ್ನು ನಿಗದಿ ಮಾಡಿದ್ದಾರೆ. ಧ್ವನಿವರ್ಧಕಗಳನ್ನು ಉಂಟಾಗುವ ಶಬ್ದ ಹಗಲಿನಲ್ಲಿ 50 ಡಿಸಿಬಲ್ ಮತ್ತು ರಾತ್ರಿ 45 ಡಿಸಿಬಲ್ ಇರಬೇಕು. ಆದರೆ ಈಗ ಮಸೀದಿಗಳಲ್ಲಿ ಆಜಾನ್ ಕೂಗುವಾಗ ಉಪಯೋಗಿಸ್ತಿರೋ ಧ್ವನಿವರ್ಧಕಗಳಿಂದ ಹೆಚ್ಚಿನ ಶಬ್ದ ಮಾಲಿನ್ಯ ಉಂಟಾಗುತ್ತಿದ್ದು, ಸುತ್ತಮುತ್ತಲಿನ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ.
ಈಗಾಗಲೇ ಅನೇಕ ರಾಜ್ಯ ಸರ್ಕಾರಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರೂ ಕೂಡ ಇನ್ನೂ ಇದನ್ನು ನಿಯಂತ್ರಣ ಮಾಡಲು ಸಾಧ್ಯವಾಗಿಲ್ಲ. ಮಹಾರಾಷ್ಟ್ರದ ಹಲವು ಕಡೆ ಕೆಲವು ಸಂಘಟನೆಗಳು ವಿಪರೀತ ಶಬ್ದ ಮಾಡಿ ಆದಾನ್ ಕೂಗುವುದರ ವಿರುದ್ಧ ದೊಡ್ಡ ಹೋರಾಟವನ್ನೇ ಸಂಘಟಿಸಿ ಸುಮಾರು 1500ಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಭಾಳ ಇದನ್ನು ಗಮನಿಸಬೇಕಂತಂದರೆ ಮಹಾರಾಷ್ಟ್ರ ಬಾಂಬೆನಲ್ಲಿ 1500ಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಶಬ್ದ ಮಾಲಿನ್ಯ.
ಯಾದಗಿರಿಯಲ್ಲಿ ವಾಂತಿ ಭೇದಿಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಮೂವರು ಸಾವನ್ನಪ್ಪಿದ್ದು 6 ಜನರ ಸ್ಥಿತಿ ಗಂಭೀರ ಆಗಿದೆ. ಸುರಪುರ ತಾಲೂಕಿನ ತಿಪ್ಪನಗಿರಿ ಗ್ರಾಮದಲ್ಲಿ ಘಟನೆಯಾಗಿದೆ. ಕಲುಷಿತ ನೀರನ್ನ ಸೇವನೆ ಮಾಡೋದ್ರಿಂದ ಒಂದೇ ಗ್ರಾಮದ ಮೂವರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಶಂಕೆ ವ್ಯಕ್ತವಾಗಿದೆ. 48 ವರ್ಷದ ದೇವಿಕೆಮ್ಮ ಹೊಟ್ಟಿ, ಇನ್ನು 60 ವರ್ಷದ ವೆಂಕಮ್ಮ, 50 ವರ್ಷದ ರಾಮಣ್ಣ ಪೂಜಾರಿ ಮೃತ ದುರ್ದೈವಿಗಳಾಗಿದ್ದು, ಕಳೆದ 10 ದಿನಗಳ ಹಿಂದೆ ವಾಂತಿ ಭೇದಿಯ ಹಿನ್ನೆಲೆ ಈ ಮೂವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಸ್ಪತ್ರೆಗೆ ದಾಖಲಾಗಿ 3 ದಿನಗಳಲ್ಲಿ ಮೂವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು ಸ್ಥಳಕ್ಕೆ ಸುರಪುರದ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸುತ್ತಿದ್ದಾರೆ.
ನಗನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಾಲ್ಗತ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಿಪ್ಪನಟ್ಟಿಗಿ ಎನ್ನುವಂಥ ಗ್ರಾಮದಲ್ಲಿ ವಾಂತಿ ಭೇದಿ ಪ್ರಕರಣಗಳು ಆಗಿರುವ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು, ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು ಮತ್ತು ವೈದ್ಯಾಧಿಕಾರಿಗಳು ಮತ್ತು ನಮ್ಮೆಲ್ಲ ಆರೋಗ್ಯ ಸಿಬ್ಬಂದಿಗಳು ಈಗಾಗಲೇ ಅಲ್ಲಿ ಬೀಡು ಬಿಟ್ಟು ಕಾರ್ಯಪ್ರವೃತ್ತರಾಗಿದ್ದಾರೆ. ನಮ್ಮ ಬಂದ ವರದಿ ಪ್ರಕಾರ 3 ಜನ ಡೆತ್ ಆಗಿದ್ದಾರೆ ಅಂಥೇಳಿ ಏನು ವರದಿ ಆಗಿದೆ. ಆ 3 ಜನರಲ್ಲಿ ಆ 3 ಜನ ಕೂಡ ಒಂದು ಗಂಭೀರ ಕಾಯಿಲೆಯಿಂದ ಬಳಲ್ತಾ ಇದ್ದರು. ಹಾಗಾಗಿ ಒಬ್ಬರು ಹೃದಯ ಕಾಯಿಲೆಯಿಂದ ಬಳಲ್ತಾ ಇದ್ದರು ಮತ್ತು ಒಬ್ಬರಿಗೆ ಸಕ್ಕರೆ.
ತಾನು ಕಷ್ಟಪಟ್ಟು ಭಿಕ್ಷೆ ಬೇಡಿದ ದುಡ್ಡಿನಲ್ಲಿ ಮಂಗಳಮುಖಿಯೊಬ್ಬರು ಸರ್ಕಾರಿ ಶಾಲಾ ಮಕ್ಕಳಿಗೆ ಬಟ್ಟೆಯನ್ನ ಕೊಡಿಸಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ಈ ಘಟನೆಯಾಗಿದೆ.
ಎರಡು ಸರ್ಕಾರಿ ಶಾಲೆಯ 150 ಮಕ್ಕಳಿಗೆ ಬಟ್ಟೆಯನ್ನ ಕೊಡಿಸುವ ಮೂಲಕ ಮಂಗಳಮುಖಿ ಸಾಮಾಜಿಕ ಕಾರ್ಯವನ್ನ ಮಾಡಿದ್ದಾರೆ. ಸುಗೇನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶಾರದಾ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ 60,000 ಮೌಲ್ಯದ ವಸ್ತ್ರಗಳನ್ನ ಕೊಡಿಸಿದ್ದಾರೆ. ಭಿಕ್ಷೆ ಬೇಡಿದ ಹಣದಲ್ಲಿ ಉಳಿತಾಯ ಮಾಡಿ ಬಡ ಮಕ್ಕಳಿಗೆ ಸಹಾಯ ಮಾಡುವ ಇಚ್ಛೆಯಿಂದ ಈ ಕಾರ್ಯವನ್ನ ಮಾಡಿದ್ದೇನೆ ಅಂತ ಮಂಗಳಮುಖಿ ರಾಜಮ್ಮ ಹೇಳಿದ್ರು. ಬೆಳಗಾವಿಯಲ್ಲಿ ಕೋರ್ಟ್ ಆವರಣದಲ್ಲೇ ವಕೀಲನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಬೆಳಗಾವಿ ನಗರದ ವಕೀಲ ಜಹೀರ್ ಅಬ್ಬಾಸ್ ಹುಕ್ಕೇರಿ ಎಂಬಾತ ಇನ್ನು ಜಮೀನು ವ್ಯಾಜ್ಯದ ಕೇಸು ಮುಗಿಸಿ ಕೋರ್ಟ್ ಹೊರಗೆ ಬರ್ತಿದ್ದಂತೆ ಹಲ್ಲೆಯನ್ನ ಮಾಡಲಾಗಿದೆ. ಶಾಲೆಯಲ್ಲಿ ಮಕ್ಕಳು ಮಾಡುವಂತಹ ಜಗಳದ ರೀತಿಯಲ್ಲೇ ಇದನ್ನ ಪ್ರಶ್ನಿಸಿದ್ದ ಅಬ್ಬಾಸ್ ಹುಕ್ಕೇರಿ ಮೇಲೆ ಹಲ್ಲೆ ಕೂಡ ನಡೆದಿದೆ ಅಂತ ಆರೋಪಿಸಲಾಗಿದೆ. ಇನ್ನು ಸೋಹಿಲ್ ಹಾಗೂ ಇನಾಮ್ದಾರ್ ಎನ್ನುವವರು ಕೋರ್ಟ್ ಆವರಣದಲ್ಲಿ ಕಲ್ಲು ರಾಡ್ನಿಂದ ಹಲ್ಲೆಗೆ ಯತ್ನಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಇನ್ನು ಗಲಾಟೆಯಲ್ಲಿ ವಕೀಲ ಜಹೀರ್ ಹುಕ್ಕೇರಿ ತಲೆ, ಕಿವಿ, ಮೂಗು, ಹೊಟ್ಟೆ ಭಾಗಕ್ಕೆ ಗಾಯಗಳಾಗಿದ್ದು ಬೆಳಗಾವಿಯ ಬೀಮ್ಸ್ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಸಿಎಂ ಬದಲಾವಣೆ ಕುರಿತು ಇತ್ತೀಚೆಗೆ ಹಲವು ಚರ್ಚೆಗಳು ಆಗ್ತಾ ಇದ್ದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗದಗದ ಗೌಜಗೇರಿ ಗ್ರಾಮದಲ್ಲಿ ಮೊಹರಂ ಆಚರಣೆಯ ವೇಳೆ ಅಲೈ ದೇವವಾಣಿ ಕಾರ್ಣಿಕ ನುಡಿದಿದೆ. ಹಾಲು ಮತದ ಕೈಯಲ್ಲಿ ಅಧಿಕಾರ ಇದೆ, ನಾಯಕತ್ವ ಬದಲಾವಣೆ ಅಷ್ಟು ಸುಲಭ ಅಲ್ಲ, ಸಿಎಂ ಬದಲಾವಣೆ ಅಷ್ಟು ಸುಲಭವಲ್ಲ, ಹಾಲು ಮತದ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದೀರಿ, ಬದಲಿ ಮಾಡುವುದು ಅಷ್ಟು ಸುಲಭವಲ್ಲ, ಇನ್ನು ಹಾಲು ಕೆಟ್ಟರೂ ಹಾಲು ಮತ ಕೆಡುವುದಿಲ್ಲ ಅಂತ ಅಲೈ ದೇವವಾಣಿ ನುಡಿದಿದೆ.
ಹಾಲು ಮತ ಕೆಡಂಗಿಲ್ಲ, ಹಾಲು ಕೆಟ್ರು ಹಾಲು ಮತ ಕೆಡಂಗಿಲ್ಲ. ಅಂತಾರ ಕೈಯಾಗ ಅಧಿಕಾರ ಸಿಕ್ಕೈತಿ, ಕೊಟ್ಟಿರಿ ನೀವು. ಅದನ್ನ ಬದಲಿ ಮಾಡೋದು ಅಷ್ಟು ಸುಲಭ ಅಲ್ಲ, ಬಹಳ ಕಠಿಣ ಐತಿ. ಅವರಾಗ್ಲೇ ಒಲ್ಲೆ ಅಂತ ಬಿಟ್ರ ಇನ್ನೊಬ್ಬರಿಗೆ ಅಧಿಕಾರ ಹೊಕ್ಕೈತಿ. ನದಿ ಒಳಗ ಈತ ಬಂದ ಈತ ಬರುವಂತ ಕೋಪ ಬೇಕ ಅಧಿಕಾರ ಬದಲಾವಣೆ ಆಗ್ಬೇಕಂದ್ರ. ಅಂದಾಗ ಮಾತ್ರ ಅಧಿಕಾರ ಬದಲಾವಣೆ ಆಕೈತಿ, ಇಲ್ಲ ಅಂದ್ರೆ ಇಲ್ಲ. ಹಾಲು ಕೆಟ್ರು ಹಾಲು ಮತ ಕೆಡಂಗಿಲ್ಲ.
ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಗೆ ವಿಎಚ್ಪಿ ಮುಖಂಡ ಶರಣ ಪಂಪ್ವೆಲ್ಗೆ ನಿರ್ಬಂಧ ಹಿನ್ನೆಲೆಯಲ್ಲಿ ವಿಎಚ್ಪಿ ಹಾಗೂ ಬಜರಂಗದಳ ಕಾರ್ಯಕರ್ತರು ಪ್ರತಿಭಟಿಸಿದರು. ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಸುತ್ತಮುತ್ತ ಬಿಗಿ ಬಂದೋಬಸ್ತ್, ಇನ್ನು 200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಡಿಸಿ ಕಚೇರಿಗೆ ತೆರಳುವ ರಸ್ತೆಯಲ್ಲಿ ಪೊಲೀಸರು ಬ್ಯಾರಿಗೇಟ್ ಅನ್ನ ಅಳವಡಿಸಿದ್ದು, ಡಿಸಿ ಕಚೇರಿಗೆ ಆಗಮಿಸುತ್ತಿರುವ ಪ್ರತಿಯೊಬ್ಬರ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ.
ನಾವು DC ಅವ್ರನ್ನ ಭೇಟಿ ಮಾಡಬೇಕು. ನಾವು 10 ಜನ ಹೋಗ್ತೀವಿ, ಉಳಿದವ್ರು
ಅಲ್ಲ, ಒಂದು ನಿಮಿಷ ಆಯ್ತು, ಒಂದು ನಿಮಿಷ ವೇಟ್ ಮಾಡಿ. 144 ಇರುತ್ತೆ, 5 ಜನಕ್ಕಿಂತ ಜಾಸ್ತಿ ಹೋಗಲ್ಲ. ನಾನು ಕೇಳಿದೆ, 5 ಇಲ್ಲ 10 ಜನ ಕರ್ಕೊಂಡು ನಂದು ಅಬ್ಜೆಕ್ಷನ್ ಇಲ್ಲ. ಫಸ್ಟ್ ನೀವು 4ರಿಂದ 5 ಜನ ಹೋಗಿ ಅಲ್ಲಿಂದ DC ಅವರಿಂದ ನನಗೆ ಫೋನ್ ಮಾಡಿಸಿ, ನೀವು ಅವ್ರು ಎಷ್ಟು ಜನ ಹೇಳ್ತಾರೆ ನಾನು ಬಿಡ್ತೀನಿ.
ಸರ್, ನಾವು 10 ಜನ ಹೋಗ್ತೀವಿ ಸರ್.
ಅಲ್ಲೇ ಗೊತ್ತಾಯ್ತು, ಹಂಗೆಲ್ಲ ಪ್ಲೀಸ್
ಅಲ್ಲ, ಎಲ್ಲಾ ರಿಸ್ಟ್ರಿಕ್ಷನ್ ನೀವು ಮಾಡಕ್ಕಾಗಲ್ಲ ಸರ್. 10 ಜನ ಹೋಗ್ತೀವಿ ನಾವು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, 10 ಜನ ನಾವು.
ನೋಡಿ, ನಾನು ನನ್ನ ಕರ್ತವ್ಯ ಮಾಡ್ಬೇಕಾಗ್ತದೆ.
ಇಲ್ಲ ಸರ್, ಇಲ್ಲ ಬೇಡ, ನಾವ್ ಇಲ್ಲೇ ಕೊಡ್ತೀವಿ ಬಿಡಿ ಸರ್.
ಪ್ಲೀಸ್
ಇಲ್ಲ ಇಲ್ಲ, 10 ಜನ ಅಲ್ಲ ಸರ್, 10 ಸರ್,
10 ಜನ ಹೋಗ್ಬಾರ್ದಲ್ಲ, ನಾವು 5 ಜನ ಹೋಗ್ತೀವಿ, ಮತ್ತೆ 5 ಜನ ಬರ್ತಾರೆ.
ಹೋಗಿ.
ಇಲ್ಲ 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 ಇಲ್ಲ.
ಮಲೆನಾಡಿನಲ್ಲಿ ಕಳೆದೊಂದು ವಾರದಿಂದ ನಿರಂತರ ಸುರಿಯುತ್ತಿರುವ ಮಳೆಯ ಹಿನ್ನೆಲೆ ವಿಶ್ವವಿಖ್ಯಾತ ಜೋಗ ಜಲಪಾತವನ್ನ ನೋಡಲು ಪ್ರವಾಸಿಗರು ಲಗ್ಗೆ ಇಟ್ಟಿದ್ದಾರೆ. ಮಳೆ ಹಾಗೂ ಮಂಜಿನ ನಡುವೆ ಜೋಗ್ ಫಾಲ್ಸ್ನ ರುದ್ರ ರಮಣೀಯ ದೃಶ್ಯವನ್ನ ವೀಕ್ಷಿಸಿದ್ದಾರೆ. ನಿನ್ನೆ ಭಾನುವಾರದಂದು ಒಂದೇ ದಿನ 4,000ಕ್ಕೂ ಅಧಿಕ ಪ್ರವಾಸಿಗರು ಭೇಟಿ ನೀಡಿದ್ದಾರೆ ಅಂತ ವರದಿಯಾಗಿದೆ. ಈ ವೇಳೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಪ್ರವಾಸಿಗರು ಪರದಾಡಿದ್ರು. ಒಂದೆಡೆ ಮುಖ್ಯ ರಸ್ತೆಯಲ್ಲಿ ವಾಹನವನ್ನ ಪಾರ್ಕ್ ಮಾಡಿ ಪ್ರವಾಸಿಗರು ಜೋಗವನ್ನ ವೀಕ್ಷಣೆ ಮಾಡೋದಕ್ಕೆ ತೆರಳಿದ್ರು. ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ ಆಗಿ ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಇನ್ನು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಪೊಲೀಸರು ಹಾಗೂ ಜೋಗ ಪ್ರಾಧಿಕಾರದ ಸಿಬ್ಬಂದಿ ಪರದಾಡಿದ್ರು. ಮೃತ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಲಾಕರ್ ಹಾಗೂ ಕೊಠಡಿಯಲ್ಲಿ ಮಾಟಮಂತ್ರದ ವಸ್ತುಗಳು ಪತ್ತೆಯಾಗಿದೆ. ಕೋಲಾರ ಜಿಲ್ಲೆಯ ಮಾಲೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ವಸಂತ್ ಕುಮಾರ್ ಅವರು ಅವರ ಬೀರನ್ನ ಓಪನ್ ಮಾಡಿದಂತ ಸಂದರ್ಭದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಡಾಕ್ಟರ್ ವಸಂತ್ ಕುಮಾರ್ ಜೂನ್ 5ರಂದು ಹೃದಯಾಘಾತದಿಂದ ಮೃತಪಟ್ಟಿದ್ರು. ಕಳೆದ ಶನಿವಾರ ಆಸ್ಪತ್ರೆಯಲ್ಲಿದ್ದ ಅವರ ಕೊಠಡಿಯನ್ನ ಓಪನ್ ಮಾಡಿದ ವೇಳೆ ಮಾಟಮಂತ್ರ ಪತ್ತೆಯಾಗಿದೆ. ಕಳೆದ 9 ವರ್ಷಗಳಿಂದ ಮಾಲೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಯಾಗಿದ್ದ ವಸಂತ್ ಕುಮಾರ್ ಅವರೇ ಮಾಟಮಂತ್ರವನ್ನ ಮಾಡಿಸಿದ್ರ ಅಥವಾ ವಸಂತ್ ಕುಮಾರ್ ಅವರಿಗೆ ಕೆಡಕನ್ನ ಮಾಡಲು ಯಾರಾದ್ರೂ ಮಾಟಮಂತ್ರ ಮಾಡಿಸಿದ್ರ ಅನ್ನೋ ಅನುಮಾನ ಮೂಡಿದೆ.
ಇಕ್ಬಿಡಿ ಇವಾಗ. ಇವಾಗ ತಗೊಳ್ಳಿ ಫೋಟೋ. ಒಂದು ಕವರಲ್ಲಿ ಹಾಕಿ ಅದು.
ನಟರಾಜನ್ ಕವರ್.
ಇಲ್ಲ, ಕ್ಲಿಯರ್ ಆಗಿ ಬಂದಿದೆ.
ಹ್ಞೂ, ಈಚೆ ಮಾಡ್ಬಿಡಿ ಹೇಳ್ತೀನಿ.
ಬೇಡ ಬೇಡ, ಬಾಕ್ಸಲ್ಲಿ.
ಇರಿ ಮೇಡಮ್. ಮೇಡಮ್, ಇರಿ ಮೇಡಮ್, ಒಂದು ನಿಮಿಷ ಇರಿ.
ನೀವು ಯಾವಾಗ ಓಡ್ ಬಂದ್ಬಿಟ್ರು ವೆಂಕಟೇಶಪ್ಪ? ಹಾಂ, ಹಿಡ್ಕೊಂಡಪ್ಪ.
ಫೋಟೋ ತೆಗೆದುಕೊಳ್ಳಲು ಹೋಗಿ ಕಾವೇರಿ ನದಿಯಲ್ಲಿ ವ್ಯಕ್ತಿಯೋರ್ವ ಕೊಚ್ಚಿ ಹೋಗಿದ್ದಾನೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಸರ್ವಧರ್ಮ ಆಶ್ರಮದ ಬಳಿ ಈ ಘಟನೆಯಾಗಿದೆ. ಮೈಸೂರಿನಲ್ಲಿ ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ 36 ವರ್ಷದ ಮಹೇಶ್ ಎಂಬಾತ ನಿನ್ನೆ ಸ್ನೇಹಿತರೊಂದಿಗೆ ಕೆಆರ್ಎಸ್ ಬಳಿ ಪಿಕ್ನಿಕ್ ಬಂದಿದ್ದ. ಸರ್ವಧರ್ಮ ಆಶ್ರಮದ ಫೋಟೋವನ್ನ ತೆಗೆಸಿಕೊಳ್ಳಲು ಮುಂದಾಗಿದ್ದಂತ ವೇಳೆ ಮಹೇಶ್ ಆಯತಪ್ಪಿ ಕಾವೇರಿ ನದಿಗೆ ಬಿದ್ದಿದ್ದಾರೆ. ಇನ್ನು ನದಿಯಲ್ಲಿ ನೀರು ಹೆಚ್ಚಿದ್ದ ಪರಿಣಾಮ ಮಹೇಶ್ ಕೊಚ್ಚಿ ಹೋಗಿದ್ದಾರೆ. ಸದ್ಯ ನದಿಯಲ್ಲಿ ಕೊಚ್ಚಿ ಹೋದ ಮಹೇಶ್ಗಾಗಿ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ಮುಂದುವರೆದಿದೆ. ಮೊಹರಂ ಹಬ್ಬದ ಕತ್ತಲ ರಾತ್ರಿ ವೇಳು ಪಿರಲು ದೇವರು ಹೊತ್ತಿದ್ದ ವ್ಯಕ್ತಿ ಅಗ್ನಿಕುಂಡದಲ್ಲಿ ಬಿದ್ದಿದ್ದಾರೆ. ಬಳ್ಳಾರಿಯ ಚಾಗನೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಅಗ್ನಿ ತುಳಿಯುವಾಗ ಕಾಲು ಜಾರಿ ಎಡವಿದ್ದಾರೆ. ನಿನ್ನೆ ರಾತ್ರಿ ಮೊಹರಂ ಕತ್ತಲು ರಾತ್ರಿ ಹಿನ್ನೆಲೆ ಪೀರಲು ದೇವರನ್ನ ಹೊತ್ತು ಅಗ್ನಿ ತುಳಿಯಲು ದಾದಾಪೀರ್ ಸಜ್ಜಾಗಿದ್ರು. ಈ ವೇಳೆ ನಿಯಂತ್ರಣ ತಪ್ಪಿ ಅಗ್ನಿಕುಂಡದಲ್ಲಿ ಬಿದ್ದಿದ್ದ ದಾದಾಪೀರ್ ಅವರನ್ನ ಅಕ್ಕಪಕ್ಕದಲ್ಲಿದ್ದಂತ ಭಕ್ತರು ರಕ್ಷಿಸಿದ್ರು. ಅದೃಷ್ಟವಶಾತ್ ಕೂದಲೆಳೆಯ ಅಂತರದಲ್ಲಿ ಬೆಂಕಿ ಅನಾಹುತದಿಂದ ದಾದಾಪೀರ್ ಪಾರಾಗಿದ್ದಾರೆ. ಮೊಹರಂ ಅನಾಹುತ ತಪ್ಪಿದ್ರಿಂದ ಸದ್ಯ ಅಲ್ಲಿನ ಗ್ರಾಮಸ್ಥರು ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಬೆಂಗಳೂರು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಟಿಪ್ಪರ್ ಹಾಗೂ ಎರಡು ದ್ವಿಚಕ್ರ ವಾಹನಗಳ ನಡುವೆ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ದೇವರಹಳ್ಳಿ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಡಾಬಾ ಗೇಟ್ ಬಳಿ ಈ ಭೀಕರ ದುರಂತ ಸಂಭವಿಸಿದೆ. ಜಾರ್ಖಂಡ್ ಮೂಲದ ಅಪರಿಚಿತ ವ್ಯಕ್ತಿ ಟಿಪ್ಪರ್ ಲಾರಿಯ ಚಕ್ರದಡಿ ಸಿಲುಕಿ ಸ್ಥಳದಲ್ಲೇ ಸಾವಿಗೀಡಾಗಿದ್ದಾರೆ. ಘಟನೆಯಲ್ಲಿ ಮತ್ತೊಂದು ಬೈಕ್ನಲ್ಲಿ ಹೋಗ್ತಾ ಇದ್ದ ವೃದ್ಧ ದಂಪತಿ ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ. ಇನ್ನು ಗಾಯಾಳುಗಳನ್ನ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ರವಾನಿಸಿದ್ದಾರೆ.
ಖಾಸಗಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಯೋರ್ವ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಶ್ರೀ ವಿನಾಯಕ ಇಂಟರ್ನ್ಯಾಷನಲ್ ವಸತಿ ಶಾಲೆಯಲ್ಲಿ ಈ ಘಟನೆ ನಡೆದಿದೆ. 9ನೇ ತರಗತಿಯಲ್ಲಿ ಓದ್ತಾ ಇದ್ದ 15 ವರ್ಷದ ಮಡಿವಾಳಪ್ಪ ಗೌಡ ಚಬನೂರು ಅನ್ನುವಂತ ಬಾಲಕ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾನೆ. ಅಪ್ಪ ಅಮ್ಮ ನೀವು ಸುಖವಾಗಿರಿ, ನನ್ನ ನೆನಪು ಯಾಕೆ ಮಾಡಬೇಡಿ, ನೀವು ಸುಖವಾಗಿರಿ ಅನ್ನೋದಾಗಿ ಡೆತ್ ನೋಟ್ನಲ್ಲಿ ಬರೆದಿಟ್ಟು ಮಡಿವಾಳಪ್ಪ ಗೌಡ ನೇಣಿಗೆ ಶರಣಾಗಿದ್ದಾನೆ. ಇಂದು ಬೆಳಿಗ್ಗೆ ಬಾಲಕನ ಕುಟುಂಬಸ್ಥರಿಗೆ ವಸತಿ ಶಾಲೆಯ ವಾರ್ಡನ್ ಮಾಹಿತಿಯನ್ನ ತಿಳಿಸಿದ್ದಾರೆ. ಇನ್ನು ಸ್ಥಳಕ್ಕಾಗಮಿಸಿದ ಬಾಲಕರ ಪೋಷಕರು ಡೆತ್ ನೋಟ್ನಲ್ಲಿರುವಂತಹ ಬರವಣಿಗೆ ನಮ್ಮ ಮಗನದ್ದಲ್ಲ, ಬಾಲಕನ ಸಾವಿನ ಬಗ್ಗೆ ಅನುಮಾನ ಇದೆ, ಇನ್ನು ಸಾವಿಗೆ ವಸತಿ ಶಾಲೆಯ ವ್ಯವಸ್ಥಾಪಕರೇ ಕಾರಣ ಅನ್ನೋದಾಗಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪತ್ನಿ ಮೇಲೆ ಅನುಮಾನಗೊಂಡ ಪತಿ ಚಾಕುವಿನಿಂದ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿದ್ದಾನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಮುಖವಾಗಿ ಅಲ್ಲಿ ಘಟನೆ ಆಗಿರೋದು. ಪೂಜೆ ಎಂಬಾಕೆ ಮೇಲೆ ಪತಿ ಅಶ್ವಥ್ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾನೆ. ಇಬ್ಬರ ನಡುವಿನ ಜಗಳದ ಬಗ್ಗೆ ಕಳೆದ 2 ದಿನಗಳ ಹಿಂದೆ ಪೂಜಾ ಪೊಲೀಸರ ಗಮನಕ್ಕೆ ತಂದಿದ್ರು. ಈ ವೇಳೆ ಗಂಡ ಹೆಂಡತಿ ಇಬ್ಬರನ್ನ ಕೂಡ ರಾಜಿ ಮಾಡಿ ಪೊಲೀಸರು ವಾಪಸ್ ಕಳಿಸಿದ್ರು. ಆದ್ರೆ ಇಂದು ಪೂಜಾ ಅಶ್ವಥ್ ನಡುವೆ ಏಕಾಏಕಿಯಾಗಿ ಗಲಾಟೆ ಶುರುವಾಗಿದೆ. ರೊಚ್ಚಿಗೆದ್ದಿದ್ದ ಅಶ್ವಥ್ ಚಾಕುವಿನಿಂದ ಹಲ್ಲೆ ಮಾಡಿ ಕೊಲೆಗೆ ಯತ್ನಿಸಿದ್ದಾನೆ. ಗಂಡನಿಂದ ತಪ್ಪಿಸಿಕೊಂಡಂತ ಪೂಜಾ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ದೂರನ್ನ ದಾಖಲಿಸಿದ್ದಾರೆ. ಕೋಟಿ ಕೋಟಿ ಮೌಲ್ಯದ ಡ್ರಗ್ಸ್ ಜಪ್ತಿ ಮಾಡಿ ಬೆಂಗಳೂರು ಗ್ರಾಮಾಂತರ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಪ್ರಕರಣದಲ್ಲಿ 3 ವಿದೇಶಿ ಪ್ರಜೆಗಳನ್ನ ಬಂಧಿಸಿದ್ದಾರೆ. 4.5 ಕೋಟಿ ಮೌಲ್ಯದ 2.8 ಕೆಜಿ MDMA drug, 2 lakh ನಗದು, 7 ಮೊಬೈಲ್ಗಳು, ವೇಯಿಂಗ್ ಮಿಷನ್ಗಳನ್ನ ಕಾಕಿ ಜಪ್ತಿ ಮಾಡಿದೆ. ಇನ್ನು ರೆಡಿಮೇಡ್ ಬಟ್ಟೆಗಳ ಪ್ಯಾಕ್ಗಳಲ್ಲಿ ಡ್ರಗ್ ಅನ್ನ ತುಂಬಿ ಆರೋಪಿಗಳು ಮಾರಾಟವನ್ನ ಮಾಡ್ತಾ ಇರೋದು ತಿಳಿದು ಬಂದಿದೆ. ಸದ್ಯ ಬಂಧಿತ ಆರೋಪಿಗಳನ್ನ ಪೊಲೀಸರು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆಧುನಿಕತೆಯಲ್ಲಿ ಪೋಷಕರ ಪ್ರಾಮುಖ್ಯತೆನೇ ಮರೆಯಾಗ್ತಿದೆ. ಹೆತ್ತು ಹೊತ್ತು ಸಾಕಿ ಸಲುಹಿದ ಪೋಷಕರಿಗೆ ಈಗ ಪೋಷಕರು ಮಕ್ಕಳಿಗೆ ಬೇಡ ಆ ರೀತಿಯಾಗಿ ಆಗ್ಬಿಟ್ಟಿದೆ. ಮಗ ಹಾಗೂ ಸೊಸೆ ಕಿರುಕುಳಕ್ಕೆ ಮನನೊಂದು 77 ವರ್ಷದ ವೃದ್ಧ ಕೃಷ್ಣಪ್ಪ ನದಿಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ದಾರುಣ ಘಟನೆ ನಡೆದಿದೆ. ಕಳೆದೆರಡು ವರ್ಷದಿಂದ ವೃದ್ಧ ಕೃಷ್ಣಪ್ಪನಿಗೆ ದೇಹದ ಒಂದು ಕಡೆ ಪ್ಯಾರಲೈಸ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಮಗ ಸೊಸೆ ಪ್ರತಿದಿನ ಚಿತ್ರಹಿಂಸೆಯನ್ನ ನೀಡ್ತಿದ್ದಾರೆ ಅನ್ನೋದಾಗಿ ಸದ್ಯ ಕೃಷ್ಣಪ್ಪ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ವೇಳೆ ಕಣ್ಣೀರು ಹಾಕ್ತಿದ್ದಂತ ಕೃಷ್ಣಪ್ಪನಿಗೆ ಸಾರ್ವಜನಿಕರು ಸಾಂತ್ವನವನ್ನ ಹೇಳಿದ್ರು. ಅಂಕಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಸದ್ಯ ಪೊಲೀಸರು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಬೈಕ್ನಲ್ಲಿ ಅಕ್ರಮ ಗಾಂಜಾ ಮಾರಾಟ ಮಾಡ್ತಿದ್ದ ಓರ್ವನನ್ನ ಬಂಧಿಸಲಾಗಿದೆ. ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಕಾರ್ಯಾಚರಣೆ ವೇಳೆ ಮತ್ತೋರ್ವ ಪರಾರಿಯಾಗಿದ್ದಾನೆ. ಸುಗಟೂರು ದೇವಸ್ಥಾನದ ಬಳಿ ಚಿಂತಾಮಣಿ ನಗರದ ನಿವಾಸಿ ಖಾನ್ ಎಂಬಾತ ಗಾಂಜಾವನ್ನ ಮಾರಾಟ ಮಾಡ್ತಿದ್ದ. ಈ ವೇಳೆ ಕಾಕಿ ದಾಳಿ ನಡೆಸಿದೆ. ಬಂಧಿತ ಆರೋಪಿಯಿಂದ 80,000 ಮೌಲ್ಯದ 2 ಕೆಜಿ ಗಾಂಜಾವನ್ನ ವಶಕ್ಕೆ ಪಡೆದಿದ್ದು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಐಟಂ ಡೆಲಿವರಿಗೆ ಬಂದಿದ್ದ ಬ್ಲಿಂಕಿಟ್ ಬಾಯ್ ಶೂ ಕದ್ದು ಪರಾರಿಯಾಗಿದ್ದಾನೆ. ಜುಲೈ 5ರಂದು ನಡೆದಿರುವಂತಹ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಆನ್ಲೈನ್ನಲ್ಲಿ ಅಗತ್ಯ ವಸ್ತುವನ್ನ ಆರ್ಡರ್ ಮಾಡಿದ್ದ ಗ್ರಾಹಕರೊಬ್ಬರಿಗೆ ಆತನ ಐಟಂ ಅನ್ನ ತಲುಪಿಸಿ ಹೊರಡುವಂತ ವೇಳೆ ಬ್ಲಿಂಕಿಟ್ ಡೆಲಿವರಿ ಬಾಯ್ ಬ್ರಾಂಡೆಡ್ ಶೂಗಳನ್ನ ಕದ್ಕೊಂಡು ಹೋಗಿದ್ದಾನೆ. ಏನೋ ಕಳ್ಳತನದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ರಸ್ತೆಯಲ್ಲಿ ಹೋಗ್ತಿದ್ದ ಮಹಿಳೆಯ ಚಿನ್ನದ ಸರವನ್ನ ಖತರ್ನಾಕ್ ಕಳ್ಳ ಕದ್ದು ಪರಾರಿಯಾಗಿದ್ದಾನೆ. ಮೈಸೂರಿನ ವಿದ್ಯಾರಣ್ಯಪುರನಲ್ಲಿ ಈ ಘಟನೆ ಆಗಿರುವುದು. ಬೆಳಗ್ಗೆ ಸುಮಾರು 7:30 ಸಮಯದಲ್ಲಿ ಹೋಂಡಾ ಆಕ್ಟಿವಾ ಬೈಕ್ನಲ್ಲಿ ಬಂದಿದ್ದ ದುಷ್ಕರ್ಮಿ ಮಹಿಳೆಯ ಸರವನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ. 75 ವರ್ಷದ ಮಹಿಳೆ ತನ್ನ ಸ್ನೇಹಿತರ ಮನೆಯ ಕಾರ್ಯಕ್ರಮಕ್ಕೆ ತೆರಳುತ್ತಿದ್ದಂತ ವೇಳೆ ಈ ಘಟನೆಯಾಗಿದೆ. ಇನ್ನು ಘಟನೆಯ ಹಿನ್ನೆಲೆಯಲ್ಲಿ ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ದಾಖಲಾಗಿದೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಂತೆ ಬೆಂಗಳೂರಿನ ನೆಲಮಂಗಲದಲ್ಲಿ ನಡೆದಿದ್ದು ಇದೀಗ ಕಲಬುರಗಿಯಲ್ಲೂ ಸಹ ನಡೆದಿದ್ದು ಸದ್ಯ ಬೆಳಕಿಗೆ ಬಂದಿದೆ ಈ ಪ್ರಕರಣ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಕ್ಕೆ ನಟ ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಅಪಹರಿಸಿ ಬಳಿಕ ಬೆಂಗಳೂರಿಗೆ ಕರೆತಂದು ಹಲ್ಲೆ ಮಾಡಿ ಕೊಲೆ ಮಾಡಿತ್ತು. ಅದೇ ಮಾದರಿಯಲ್ಲಿ ಕಲಬುರಗಿಯಲ್ಲಿ ಕಿರುಕುಳ ನೀಡ್ತಿದ್ದಾರೆ ಎಂದು 39 ವರ್ಷದ ರಾಘವೇಂದ್ರ ನಾಯಕ್ ಎಂಬಾತನನ್ನ ಹಳೇ lover Ashwini and gang March 12ರಂದು kidnap ಮಾಡಿ ಅದಾದ ಮೇಲೆ ಹತ್ಯೆ ಮಾಡಿರುವಂತಹ ಆಘಾತಕಾರಿ ಕೃತ್ಯ ಬೆಳಕಿಗೆ ಬಂದಿದೆ. ಕೊಲೆ ಬಳಿಕ ಮೃತದೇಹವನ್ನ ರಾಯಚೂರಿನ ಶಕ್ತಿ ನಗರದ ನದಿಗೆ ಶವವನ್ನ ಬಿಸಾಕಿ ಹಂತಕರು ಪರಾರಿಯಾಗಿದ್ರು. ಪ್ರಕರಣವನ್ನ ಭೇದಿಸಿದ ಕಲಬುರಗಿಯ ಸ್ಟೇಷನ್ ಬಜಾರ್ ಪೊಲೀಸರು ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಶಿವಮೊಗ್ಗದ ಅಮೀರ್ ಅಹಮದ್ ಸರ್ಕಲ್ನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಮಿನಿ ಬಸ್ ಪಲ್ಟಿಯಾಗಿದೆ. ಆಟೋ ಅಡ್ಡ ಬಂದ ಹಿನ್ನೆಲೆಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಈ ಅವಘಡ ಸಂಭವಿಸಿದೆ. ಅದೃಷ್ಟವಶಾತ್ ಬಸ್ನಲ್ಲಿ ಪ್ರಯಾಣಿಕರಿಲ್ಲದೆ ದೊಡ್ಡ ಮಟ್ಟದ ಅನಾಹುತ ಜಸ್ಟ್ ಮಿಸ್ ಆಗಿದೆ. ಬಸ್ ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಪ್ರಾಣ ಅಪಾಯದಿಂದ ಪಾರಾಗಿದ್ದಾನೆ. ಪಲ್ಟಿಯಾದ ರಭಸಕ್ಕೆ ಬಸ್ನ ಮುಂಭಾಗ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಧಾರವಾಡದಲ್ಲಿ ವಿದ್ಯಾರ್ಥಿಯೋರ್ವ ನೀರು ಬಾಟಲ್ ಅಂತ ಆಸಿಡ್ ಕುಡಿದಿರುವ ಘಟನೆಯಾಗಿದೆ. ಔಷಧ ತೆಗೆದುಕೊಳ್ಳುವ ವೇಳೆ ನೀರಂತ ಭಾವಿಸಿ ಆಸಿಡ್ ಅನ್ನ ಕುಡಿದು ಅಸ್ವಸ್ಥನಾಗಿದ್ದಾರೆ. ಧಾರವಾಡದ ಸರ್ಕಾರಿ ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ ವಿದ್ಯಾರ್ಥಿ ಕುಬೇರ ಲಮಾಣಿ ಸದ್ಯ ಆತನನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಪ್ರಕರಣದಲ್ಲಿ ಈ ಘಟನೆ ಹೇಗಾಯ್ತು, ನೀರಿನ ಬದಲು ಯಾರು ಆಸಿಡ್ ಅನ್ನ ಇಟ್ಟೋರು ಅಂತ ಅನುಮಾನ ಕೂಡ ಮೂಡಿದೆ.
ಮಂಗಳೂರು ಹೊರವಲಯದ ತೊಕ್ಕೋಟಿನಲ್ಲಿ ಸಾಹಸಿ ಮಹಿಳೆಯೊಬ್ಬರು 40 ಅಡಿ ಆಳದ ಬಾವಿಗಿಳಿದು ಬೆಕ್ಕನ್ನ ರಕ್ಷಿಸಿದ್ದಾರೆ. ಪ್ರಾಣಿ ಪ್ರಿಯ ಆದಂತಹ ರಜನಿ ಶೆಟ್ಟಿ ಬಾವಿಗಿಳಿದು ಬೆಕ್ಕನ್ನ ಮೇಲಕ್ಕೆತ್ತಿ ಸಾಹಸವನ್ನ ಮೆರೆದಿದ್ದಾರೆ. ಮನೆಯೊಂದರ ಬಾವಿಗೆ ಆಯ ತಪ್ಪಿ ಬೆಕ್ಕು ಬಿದ್ದಿತ್ತು. ರಜನಿ ಶೆಟ್ಟಿಗೆ ಸ್ಥಳೀಯರು ಕರೆ ಮಾಡಿದ್ರು. ಬಳಿಕ ಸ್ಥಳಕ್ಕೆ ಬಂದಂತ ರಜನಿ ಸೊಂಟಕ್ಕೆ ಹಗ್ಗವನ್ನ ಬಿಗಿದು ಮತ್ತೊಂದು ಹಗ್ಗದ ಸಹಾಯದಿಂದ ಬಾವಿಗೆ ಇಳಿದು ಬೆಕ್ಕಿನ ಜೀವವನ್ನ ಉಳಿಸಿದ್ದಾರೆ. ರಜನಿ ಶೆಟ್ಟಿ ಇದುವರೆಗೂ ಬಾವಿಗೆ ಬಿದ್ದಿದ್ದ 170ಕ್ಕೂ ಹೆಚ್ಚು ನಾಯಿ, ಬೆಕ್ಕು, ಹಾವು, ಹಕ್ಕಿಗಳನ್ನ ರಕ್ಷಿಸಿದ್ದಾರೆ ಅಂತ ಮಾಹಿತಿ ಇದೆ. ತುಮಕೂರು ಜಿಲ್ಲೆಯ 7 ಗ್ರಾಮಗಳ ಜನರ ನಿದ್ದೆಗೆಡಿಸಿದ್ದ ಚಿರತೆ ಕೊನೆಗೂ ಸೆರೆಯಾಗಿದೆ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಕರಿಕೆರೆ ಗ್ರಾಮದಲ್ಲಿ ಅರಣ್ಯ ಇಲಾಖೆ ಇಟ್ಟಿದ್ದ ಬೋರಿನಲ್ಲಿ ಚಿರತೆ ಸೆರೆಯಾಗಿದೆ. ಹಲವಾರು ದಿನಗಳಿಂದ 3-4 ಚಿರತೆಗಳು ಗ್ರಾಮಸ್ಥರ ಕಣ್ಣಿಗೆ ಕಾಣಿಸಿಕೊಂಡಿದ್ವು. ಇನ್ನು ಕರಿಕೆರೆ ಸುತ್ತಮುತ್ತಲಿನ ಗ್ರಾಮಗಳ ಸುತ್ತಮುತ್ತ ಬೀಡು ಬಿಟ್ಟಿದ್ದ ಚಿರತೆಗಳು ಜಾನುವಾರುಗಳ ಮೇಲೆ ದಾಳಿ ಮಾಡಿ ತಿಂದ ಹಾಕಿದ್ವು. ಗ್ರಾಮಸ್ಥರ ಮನವಿಯ ಮೇರೆಗೆ ಅರಣ್ಯ ಇಲಾಖೆ ಬೋನನ್ನ ಇಟ್ಟಿತ್ತು. ನಿನ್ನೆ ಮಧ್ಯರಾತ್ರಿ ಚಿರತೆ ಬೋನಿಗೆ ಬಿದ್ದಿದ್ದು ಗ್ರಾಮಸ್ಥರು ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಇನ್ನು ಸೆರೆಯಾದ ಚಿರತೆಯನ್ನ ಸುರಕ್ಷಿತ ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಸ್ಥಳಾಂತರಿಸಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗೋಗಿ ಗ್ರಾಮದ ರಸ್ತೆಯಲ್ಲಿ ಭಾರೀ ಗಾತ್ರದ ಹೆಬ್ಬಾವು ಪ್ರತ್ಯಕ್ಷ ಆಗಿದೆ. ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಹೆಬ್ಬಾವನ್ನ ಕಂಡ ಗ್ರಾಮಸ್ಥರು ಆತಂಕಗೊಂಡಿದ್ರು. ಮಾಹಿತಿಯ ಮೇರೆಗೆ ಸ್ಥಳಕ್ಕಾಗಮಿಸಿದ ಉರಗ ರಕ್ಷಕ ಮಲ್ಲಯ್ಯ ಪೋಲಂಪಲ್ಲಿ ಹೆಬ್ಬಾವನ್ನ ಯಶಸ್ವಿಯಾಗಿ ರಕ್ಷಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಅಧಿಕಾರಿಗಳು ಹೆಬ್ಬಾವನ್ನ ಹತ್ತಿಕುಣಿ ಗ್ರಾಮದ ಅರಣ್ಯ ಪ್ರದೇಶಕ್ಕೆ ಸುರಕ್ಷಿತವಾಗಿ ಸ್ಥಳಾಂತರಿಸಿದ್ರು.
ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ಮೊಹರಂ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಜಿಲ್ಲೆಯ ಮೋಕ, ವೇಣನೂರು, ಅಗಸನೂರು, ಎಮ್ಮಿಗನೂರು, ಗುತ್ತಿಗನೂರು, ಕರೂರು ಸೇರಿದಂತೆ ಜಿಲ್ಲೆಯಾದ್ಯಂತ ಮೊಹರಂ ಸಂಭ್ರಮಾಚರಣೆ ಮಾಡಲಾಗಿತ್ತು. ಇನ್ನು ಮೊಹರಂ ಪ್ರಯುಕ್ತ ಮಕ್ಕಳಿಗೆ ಹುಲಿ ವೇಷವನ್ನ ಹಾಕಿ ಪೋಷಕರು ಸಂಭ್ರಮಿಸಿದ್ರು. ಜನರು ಹುಸೇನ್ ಅವರ ವೇಷವನ್ನ ಹಾಕೊಂಡು ಅಲಾಯ ಕುಣಿದು ಕುಪ್ಪಳಿಸಿದ್ರು. ದೇವರ ಹೆಸರಲ್ಲಿ ಬೆಂಕಿ ಕೆಂಡದಲ್ಲಿ ಕುಣಿದು ಇನ್ನು ಬಹಳಷ್ಟು ಸಂಭ್ರಮವನ್ನ ಪಟ್ಟರು. ಬಾಗಲಕೋಟೆಯಲ್ಲಿ 12 ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಯುವಕನೋರ್ವ ಸೈಕಲ್ ಸವಾರಿಯಲ್ಲಿ ಹೊರಟಿದ್ದಾನೆ. ಪೃಥ್ವಿ ಅಂಬಿಗೇರ್ ಎಂಬಾತ ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಸೈಕಲ್ ಪರ್ಯಟನೆಗೆ ಎಂಎಲ್ಸಿ ಪಿಎಚ್ ಪೂಜಾರ್ ಚಾಲನೆ ನೀಡಿದ್ರು. ಈ ವೇಳೆ ಪೃಥ್ವಿಗೆ ಮಹಿಳೆಯರು ಆರತಿ ಬೆಳಗಿ ತಿಲಕವನ್ನ ಇಟ್ಟು ಶುಭ ಕೋರಿದ್ರು. ಈ ವೇಳೆ ಮಾತನಾಡಿದ ಎಂಎಲ್ಸಿ ಪಿಎಚ್ ಪೂಜಾರ್, ಸೈಕಲ್ ಮೂಲಕ ಏಕಾಂಗಿಯಾಗಿ ಹೊರಟಿರುವಂತಹ ಪೃಥ್ವಿಗೆ ಸಾಹಸ ಪ್ರವೃತ್ತಿ ಇದೆ. ಸಾವಿರಾರು ಕಿಲೋಮೀಟರ್ ದೂರ ಸೈಕಲ್ ಪ್ರಯಾಣ ಮಾಡಿ 12 ಜ್ಯೋತಿರ್ಲಿಂಗ ದರ್ಶನ ಪಡೆಯುತ್ತಿದ್ದಾರೆ. ಈ ಪುಣ್ಯ ಪೃಥ್ವಿ ಜೊತೆಗೆ ನಮಗೂ ಸಿಗಲಿ ಅಂತ ಹೇಳಿದ್ರು. ವೈಕುಂಠ ಏಕಾದಶಿಯ ಹಿನ್ನೆಲೆ ಅಗಲಿದ ನೆಚ್ಚಿನ ನಟನಿಗೆ ಅಭಿಮಾನಿಗಳು ಮತ್ತು ಕುಟುಂಬಸ್ಥರು ಪೂಜೆಯನ್ನ ನೆರವೇರಿಸಿದರು. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಲಕ್ಷ್ಮೀ ಸಾಗರದ ನಿವಾಸಿ ಪ್ರತಾಪ್ ಎನ್ನುವವರು ಮನೆಯಲ್ಲಿ ನಟ ಪುನೀತ್ ರಾಜ್ಕುಮಾರ್ಗೆ ಪೂಜೆಯನ್ನ ನೆರವೇರಿಸಿದ್ರು. ಪುನೀತ್ ಅವರನ್ನ ಅಗಲಿದ್ದ ಮೇಲೆ ದೊಡ್ಡ ಮಟ್ಟದ ಬೇಸರ ಆಗಿದೆ. ಅವರ ಮೇಲಿನ ಅಭಿಮಾನದಿಂದ ಪ್ರತಿ ವರ್ಷ ಏಕಾದಶಿಯ ದಿನ ಎಡೆಯಿಟ್ಟು ಪೂಜೆಯನ್ನ ಸಲ್ಲಿಸಲಾಗ್ತಿದೆ. ಇನ್ನು ಪ್ರತಾಪ್ನ ಕುಟುಂಬ ಸದಸ್ಯರೆಲ್ಲರೂ ಕೂಡ ಪುನೀತ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಅಭಿಮಾನವನ್ನ ಮೆರೆದಿದ್ದಾರೆ.